ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ ಪ್ರೀತಿಯ Shyla Sathish. Welcome back to my channel. Jammu Kashmir ಟ್ರಿಪ್ನ day 3 ಆಗಿರುತ್ತೆ ಇವತ್ತು. ನಿನ್ನೆ ಎಲ್ಲ ವೈಷ್ಣವಿ ದೇವಿ ಟೆಂಪಲ್ಗೆ ಹೋಗಿದ್ವಿ. ಸೊ ಇವತ್ತಿನ ದಿವಸ ಹೇಗೆಲ್ಲ ಆಗುತ್ತೆ ಏನು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಡೇ 3 ಇವತ್ತು. ನಿನ್ನೆ ಎಲ್ಲ ವೈಷ್ಣೋದೇವಿ ಟೆಂಪಲ್ ಮುಗಿಸ್ಕೊಂಡು ಬಂದು ಎಲ್ಲರಿಗೂ ಟಯರ್ಡ್ ಆಗಿತ್ತು. ಅಂದ್ರೂ ಎಲ್ಲ 5:30ಗೆ ರೆಡಿಯಾಗಿದ್ವಿ. ಸೊ ಕಟ್ರದಿಂದ ನಾವು ಚೆಕ್ಔಟ್ ಆಗಿ ನೆಕ್ಸ್ಟ್ ನಾವು ಶ್ರೀನಗರಕ್ಕೆ ಜರ್ನಿನ ಶುರು ಮಾಡ್ತಾ ಇದ್ದೀವಿ. ಇವಾಗ ಜರ್ನಿ ಹೇಗಾಗುತ್ತೆ ಏನು ಅನ್ನೋದನ್ನ ನಾನು ಶೇರ್ ಮಾಡ್ತೀನಿ, ಬನ್ನಿ ನೋಡೋಣ. ನಿನ್ನೆ ಎಲ್ಲ ವೈಷ್ಣವಿ ದೇವಿ ಟೆಂಪಲ್ಗೆ ಹೋಗಿದ್ವಲ್ವ, ಎಲ್ಲರೂ ಬೈ ವಾಕಿಂಗ್ ಎಲ್ಲ ಹೋಗಿದ್ವಿ. ಹಾಗೆ ಕುದುರೆಗಳ ಸವಾರಿ ಕೂಡ ಹೋಗಿತ್ತಲ್ವ, ತುಂಬಾ ಎಲ್ಲರಿಗೂ ಟಯರ್ಡ್ ಆಗಿಬಿಟ್ಟಿತ್ತು. ಬಟ್ ಆದರೂ ಕೂಡ 5:30ಗೆಲ್ಲ ರೆಡಿ ಆಗಬೇಕು ಅಂತ ಹೇಳಿದರು. ಸೊ ಆದ್ರೂ 5:30ಗೆಲ್ಲ ಎಲ್ಲರೂ ರೆಡಿ ಆಗಿದ್ವಿ. ಬಟ್ ಇವತ್ತು ಏನಂದರೆ ನಮ್ಮದು ಚೆಕ್ಔಟ್ ಕೂಡ ಇತ್ತು. ಕಟ್ರಾದಿಂದ ಶ್ರೀನಗರ್ಗೆ ಚೆಕ್ಔಟ್ ಇತ್ತಲ್ಲ, ಹಾಗಾಗಿ ಲಗೇಜಸ್ನೆಲ್ಲ ನಾವು ಟಾಪ್ ಅಂದರೆ TT ಏನಿದೆ ಅದರ ಟಾಪ್ ಮೇಲೆ ಎಲ್ಲದನ್ನು ಟಾರ್ಪಲ್ಲಿ ಹಾಕಿ ನೀಟಾಗಿ ಅದನ್ನು ಸೆಟ್ ಮಾಡಿಕೊಂಡು ಪ್ಯಾಕ್ ಮಾಡಬೇಕಾಗಿತ್ತಲ್ವ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಎಲ್ಲರದ್ದು ಲಗೇಜಸ್ ಎಲ್ಲ ತಂದು ಹೋಟೆಲ್ ಬಾಯ್ಸ್ ಎಲ್ಲ ಈ TT ಮುಂದೆ ಇಟ್ಟರು. ಸೊ ಅವರು ಎಲ್ಲರನ್ನೂ ಪ್ಯಾಕ್ ಮಾಡ್ತಾಯಿದ್ರಲ್ಲ, ಅಷ್ಟನ್ನು ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ಕೊತಾ ಇದ್ದೆ. ಸೊ ಇವರು ಬಂದು ವಿಕ್ರಮ್ ಮತ್ತು ಅವರ ಫ್ಯಾಮಿಲಿ. ಸೊ ಹೇಳಿದ್ದೆ ಈ ರೀತಿ ಲಾಗ್ಸ್ ಎಲ್ಲ ಮಾಡ್ತೀನಿ ಅಂತ. ಸೊ ಅವರೇ ಕೂಡ ಹೇಳಿದ್ದಾರೆ. ಸೊ ಎಲ್ಲ ಲಗೇಜಸ್ ಎಲ್ಲ ಸೆಟ್ ಮಾಡಾದ ನಂತರ ಎಲ್ಲರೂ ಬಂದು TTಯಲ್ಲಿ ಕುತ್ಕೊಂಡ್ವಿ. ಸೊ ನಮ್ಮ ಜರ್ನಿ ಇವಾಗ ಶುರುವಾಗುತ್ತೆ. ಒಂದೊಂದು TTಲೂ ಕೂಡ 10 10 ಮೆಂಬರ್ಸ್ನ ಹಾಕಿದರು. ನಮ್ಮ TT ಬಂದು ನಂಬರ್ 1 TT ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಒಳ್ಳೆಯ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು. ಹಾಗೆಯೇ ಡ್ರೈವರ್ ಕೂಡ ತುಂಬಾ ಫಾಸ್ಟಾಗಿದ್ದರು. ಸೊ ಎಲ್ಲರಿಗಿಂತ ಮುಂದೆನೇ ನಮ್ಮ TTನೇ ಇರ್ತಿತ್ತು. ನಮ್ಮ ಜರ್ನಿ ಬಂದು 6 ಅಥವಾ 6:30ಗೆಲ್ಲ ಶುರುವಾಯಿತು. ಸೊ ನೆಕ್ಸ್ಟ್ 8 ಅಥವಾ 8:30ಗೆ ತಿಂಡಿಗೆ ಅಲ್ಲಿ ನಿಲ್ಲಿಸ್ತೀನಿ ಅಂತ ಹೇಳಿದರು. ಸೊ ಹಾಗಾಗಿ ಟಿಫನೆಲ್ಲ ಆಲ್ರೆಡಿ ಅವರು ಕುಕ್ ಮಾಡಿಕೊಂಡು ಬೆಳಿಗ್ಗೆನೇ ಪ್ಯಾಕೆಲ್ಲ ಮಾಡ್ಕೊಂಡು ಬಾಕ್ಸ್ಗೆ ಹಾಕಿ ಇಟ್ಕೊಂಡಿದ್ರು. ಸೊ ಇಲ್ಲಿ ನಮಗೆ ಅದನ್ನು ಸರ್ವ್ ಮಾಡ್ತಾರೆ. ತಿಂಡಿಗೆ ಅಂತ ಹೇಳಿ ಉಪ್ಪಿಟ್ಟು ಮತ್ತು ಅವಲಕ್ಕಿ ಉಪ್ಪಿಟ್ಟೆಲ್ಲ ಮಾಡಿದರು. ಸೊ ಇವರೆಲ್ಲ ಬಂದು ನಮ್ಮ ಕುಕ್ಕಿಂಗ್ ಸ್ಟಾಫ್ಗಳಾಗಿರ್ತಾರೆ. ಅವರು ಬಂದು ಅವರೊಂದು TTಲಿ ಬಂದಿರ್ತಾರೆ. ಅವ್ರದ್ದು ಒಂದು ತಿಂಡಿ ಐಟಮ್ಸ್ ಎಲ್ಲ ಇರುತ್ತಲ್ಲ ಅದು, ಹಾಗೆಯೇ ವಾಟರ್ ಬಾಟಲ್ಸ್ ಇದೆಲ್ಲ ತಗೊಂಡು ಅವ್ರು ಬಂದಿರ್ತಾರೆ. ಮತ್ತು ಇನ್ನು 4 TTಲಿ 10 10 ಮೆಂಬರ್ಸ್ನಾಗೆ ಒಂದು 40 ಮೆಂಬರ್ಸ್, ಕುಕ್ಕಿಂಗ್ ಸ್ಟಾಫ್ ಎಲ್ಲ ಸೇರಿಸಿ ಒಂದು 50 ಮೆಂಬರ್ಸ್ ಇದ್ವಿ.
ಹಾಗೆ ಇಲ್ಲೊಂದಷ್ಟು ಜನ ಎಲ್ಲರನ್ನೂ ಪರಿಚಯ ಮಾಡ್ಕೊಂಡು ಎಲ್ಲರನ್ನೂ ಮಾತಾಡಿಸ್ತಾ ಇದ್ವಿ. ಆ್ಯಕ್ಚುಲಿ ಇವತ್ತು ಬಂದು ಸ್ವಲ್ಪ ಡಿಸಪಾಯಿಂಟ್ ಆಯಿತು ಬೆಳಗ್ಗೆನೇ, ಯಾಕಂದರೆ ರಾಂಬನ್ ಅನ್ನೋ ಡಿಸ್ಟಿಕಲ್ಲಿ due to heavy rainfall cloud burst ಎಲ್ಲ ಹಾಗೆ ರಾಂಬನ್ ಅನ್ನೋ ಡಿಸ್ಟಿಕಲ್ಲಿ ಕೆಲವೊಂದು ಪ್ಲೇಸಸ್ಸಲ್ಲೆಲ್ಲ ಫುಲ್ ಬೆಟ್ಟ ಕುಸಿತ, ಗುಡ್ಡ ಕುಸಿತ ಎಲ್ಲ ಆಗಿ ಶ್ರೀನಗರ್ ಮೈನ್ ಹೈವೇ ಏನಿದೆ ಅಲ್ಲಿ ಫುಲ್ ಬ್ಲಾಕ್ ಮಾಡಿದ್ದಾರೆ, ಅಲ್ಲಿ ಬಿಡ್ತಾ ಇಲ್ಲ ಅಂತ ಹೇಳಿದರು. ನಮ್ಮ ಡ್ರೈವರ್ಸ್ ಎಲ್ಲ ಅಲ್ಲಿನ ಒಂದು ಲೋಕಲ್ಸ್ ಆಗಿರೋದ್ರಿಂದ ಅವ್ರಿಗೆ ಇನ್ನೊಂದು ವೇ ಎಲ್ಲ ಗೊತ್ತಿತ್ತು. ಸೊ ಹಂಗಾಗಿ ಇನ್ನು ಅನದರ್ ವೇ ನಾವು ಇವತ್ತು ಶ್ರೀನಗರ್ಗೆ ರೀಚ್ ಮಾಡಿಸ್ತೀವಿ ಅಂತ ಹೇಳಿ ಕರ್ಕೊಂಡು ಹೋದರು. ಹಾಗೆ ಒಂದು TT ಸ್ವಲ್ಪ ಲೇಟಾಗಿ ಬಂದಿದ್ದರಿಂದ ಅಲ್ಲಿರೋ ಮೆಂಬರ್ಸ್ ಅದು ಸ್ವಲ್ಪ ತಿಂಡಿ ಎಲ್ಲ ಸ್ವಲ್ಪ ಲೇಟ್ ಆಗಿದ್ದರಿಂದ ನಮಗೆ ಸ್ವಲ್ಪ ಫ್ರೀ ಸಿಕ್ತು. ಹಾಗೆ ಒಂದು ಸಣ್ಣ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ಕೊತಾ ಇದ್ವಿ. ಹಾಗೆ ಉಳಿದ ಮೆಂಬರ್ಸ್ ಎಲ್ಲ ಒಂದಷ್ಟು ಜನ ಫೋಟೋಸ್ ಎಲ್ಲ ತಗೋತಾ ಇದ್ರು. ಸೊ ನಮ್ಮ ಜರ್ನಿ ಇದ್ದಿದ್ದು ಇವತ್ತು ಶ್ರೀನಗರ್ಗೆ ಹೋಗಿ ಅಲ್ಲಿ ಹೋಟೆಲ್ ರೂಮಲ್ಲಿ ಸ್ಟೇ ಮಾಡಿ ನೆಕ್ಸ್ಟು ಪಹಲ್ಗಾಮ್ಗೆ ಹೋಗೋಣ ಅಂತ ನಾವು ಅಂದ್ಕೊಂಡಿದ್ದಿದ್ದು. ಬಟ್ ನಮ್ಮ ಒಂದು ಪ್ಲ್ಯಾನ್ ಸ್ವಲ್ಪ ಟ್ವಿಸ್ಟ್ ತಗೊಂತು ಈ ಒಂದು ಟೈಮಲ್ಲಿ ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಒಂದು ಮೀಟಿಂಗ್ ಇದೆ ಅಂತ ಹೇಳಿ ಕರೆದು ಹೇಳಿದ್ರು. ಸೊ ನಾವು ಇನ್ನು ಅನದರ್ ವೇ ಹೋಗೋಣ ಅಂತ ಅಂದ್ಕೊಂಡಿದ್ವಲ್ಲ, ಅಲ್ಲೂ ಕೂಡ ನಮ್ಮನ್ನು ಬಿಡಲಿಲ್ಲ. ಚೆಕ್ ಪೋಸ್ಟ್ ಎಲ್ಲ ಇದ್ದಿದ್ದರಿಂದ ಅಲ್ಲೂ ಕೂಡ ಎಲ್ಲದನ್ನು ಸ್ಟಾಪ್ ಮಾಡಿಸಿ, ಸೊ ನಮ್ಮನ್ನು ಅಲ್ಲಿಗೆ ಶ್ರೀನಗರ್ಗೆ ಇನ್ನು ಅನದರ್ ವೇ ಹೋಗೋಣ ಅಂತ ಅಂದ್ಕೊಂಡಿದ್ವಲ್ಲ, ಆ ರೋಡಲ್ಲೂ ಕೂಡ ಬಿಡಲಿಲ್ಲ. ಸೊ ಹಂಗಾಗಿ ಇವತ್ತು ಶಿವಕೋರಿಗೆ ನಾವು ರೀಚ್ ಆಗಿದ್ವಿ. ಸೊ ಇಲ್ಲಿ ಒಂದು ಟೆಂಪಲ್ ಇದೆ. ಸೊ ಅಲ್ಲಿನ ಪ್ಲೇಸಸ್ ಎಲ್ಲ ನೋಡ್ಕೊಂಡು ಇವತ್ತು ಶ್ರೀನಗರ್ ಏನಾದರೂ ನೈಟ್ ಏನಾದರೂ ಓಪನ್ ಆದರೆ ನೈಟ್ ಜರ್ನಿ ಮಾಡೋಣ, ಇಲ್ಲಾಂದರೆ ಬೆಳಗ್ಗೆ ಹೊರಡೋಣ ಅಂತ ಹೇಳಿ ಶಿವಕೋರಿಯಲ್ಲೇ ನಮಗೆ ಒಂದು ರೂಮ್ಸ್ ಎಲ್ಲ ಅಲಾಟ್ ಮಾಡಿ ಸೊ ಅಲ್ಲೇ ಇರಿಸಿದ್ರು. ಹಾಗೆ ಮಧ್ಯಾಹ್ನದ ಊಟ ಎಲ್ಲ ಆದ ನಂತರ ಸೊ ನೀವು ಬೇಕಿದ್ದರೆ ಶಿವಕೋರಿ ಟೆಂಪಲ್ಗೆ ಹೋಗಿ ಅಂತ ಹೇಳ್ಬೋದು. ಬೈ ವಾಕ್ ಹೋಗಬೇಕಾಗಿತ್ತು ಅಥವಾ ಕುದುರೆ ಸವಾರಿ ಕೂಡ ಹೋಗ್ಬೋದಿತ್ತು. ಸ್ವಲ್ಪ ಜನ ರೂಮಲ್ಲೇ ರೆಸ್ಟ್ ಮಾಡಿದ್ರು, ಯಾಕಂದರೆ ಹಿಂದಿನ ದಿನ ವೈಷ್ಣವಿ ದೇವಿ ಯಾತ್ರೆ ಮಾಡಿರೋದ್ರಿಂದ ತುಂಬ ಜನ ಟಯರ್ಡ್ ಫೀಲ್ ಮಾಡ್ತಾಯಿದ್ರು. ಸೊ ಹಂಗಾಗಿ ತುಂಬ ಜನ ಬರಲಿಲ್ಲ. ಬಟ್ ನಾವು ಒಂದಷ್ಟು ಜನ ಹೋದ್ವಿ. ಆ್ಯಕ್ಚುಲಿ ನಮ್ಮ ಒಂದು ಲೀಸ್ಟಲ್ಲಿ ಈ ಶಿವಕೋರಿ ಟೆಂಪಲ್ ಇರಲಿಲ್ಲ. ಬಟ್ ನಮ್ಮನ್ನು ಶಿವನೇ ಕರೆಸ್ಕೊಂಡ ಅಂತಲೇ ಹೇಳ್ಬೋದು ಈ ಒಂದು ಪ್ಲೇಸ್ಗೆ. ಜೀವನನೇ ಹಾಗೆ ಅಲ್ವಾ, ನಾವೆಲ್ಲ ಏನು ಅಂದ್ಕೊಂಡಿರ್ತೀವಿ ಅದು ಆಗೋದೇ ಇಲ್ಲ. ಕೆಲವೊಮ್ಮೆ ನಾವೇನು ಅಂದ್ಕೊಂಡಿರಲ್ಲ ಅದಾಗುತ್ತೆ. ಆ ಥರ ಜೀವನ ಹೆಂಗೆ ಬರುತ್ತೋ ಹಂಗೆ ತಗೊಂಡೋಗ್ಬೇಕಾಗತ್ತೆ ಅಲ್ವಾ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಮಗೂ ಸ್ವಲ್ಪ ರೆಸ್ಟ್ ಮಾಡೋಣ ಅಂತಲೇ ಅನ್ನಿಸ್ತಾ ಇತ್ತು. ಬಟ್ ಏನೂ ಮಾಡಲಿಕ್ಕಾಗಲ್ಲ, ನಾವು ಮತ್ತೆ ಜಮ್ಮುಗೆ ಬರ್ತೀವ, ಬಂದಿದ್ದಾಗಲೇ ನಾವು ಇದನ್ನೆಲ್ಲ ನೋಡ್ಕೊಂಬಿಡೋಣ ಅಂತ ಹೇಳಿ ಸೊ ನಾವು ಕೂಡ ಟೆಂಪಲ್ಗೆ ಹೋಗಿದ್ದು ಬರೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಹಾಗೆ ಎಂಟ್ರೆನ್ಸಲ್ಲೇ ನಮಗೆ ಈ ರೀತಿ ಒಂದು ವ್ಯೂ ಕಾಣುತ್ತೆ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಹಾಗೆ ಶಿವಕೋರಿ ಟೆಂಪಲ್ ಬಂದು ಇಲ್ಲಿಂದ 4 ಕಿಲೋಮೀಟರ್ಸ್ ಆಗುತ್ತೆ. ಸೊ ನಾವು ಬೈ ವಾಕ್ ಹತ್ರ ಹೋಗ್ಬೋದು ಅಥವಾ ಡೋಲಿ ರೈಡ್ ಅಂತ ಹೇಳಿದ್ನಲ್ಲ, ಅಂದರೆ ಅಲ್ಲಿ ವೈಷ್ಣವಿ ದೇವಿ ಟೆಂಪಲಲ್ಲಿ ಬೇರೆ ಥರ ಡೋಲಿ ಇರ್ತಿತ್ತು, ಬಟ್ ಇಲ್ಲಿ ಬೇರೆ ಥರ ಡೋಲಿ ಇದೆ. ಸೊ ಆ ರೀತಿ ಕೂಡ ಹೋಗ್ಬೋದು.
ವೈಷ್ಣವಿ ದೇವಿ ಯಾತ್ರೆ ಅಷ್ಟು ಕಷ್ಟ ಅಂತ ಏನು ಅನಿಸಲ್ಲ. ಇಲ್ಲಿ ಒಂದು 4 ಕಿಲೋಮೀಟರ್ಸ್ ಆರಾಮವಾಗಿ ನಾವು ನಡಿಬೋದಾಗಿತ್ತು. ಬಟ್ ನಿನ್ನೆ ಎಲ್ಲ ಫುಲ್ ಟಯರ್ಡ್ ಆಗಿದ್ದರಿಂದ ನಡೆಯೋಕ್ಕೆ ಶಕ್ತಿ ಕೂಡ ಇರಲಿಲ್ಲ. ಸೊ ಹಂಗಾಗಿ ಸ್ವಲ್ಪ ಬೇಗನೆ ಹೋಗಿದ್ದು ಬರಬೇಕಾಗಿತ್ತಲ್ವ, ಹಾಗಾಗಿ ನಾವು ಕುದುರೆಲೇ ಹೋಗ್ಬಿಡೋಣ ಅಂತ ಹೇಳಿ ಡಿಸೈಡ್ ಮಾಡಿ ಕುದುರೆಲೇ ಹೋದ್ವಿ. ಒಂದಷ್ಟು ಜನ ಮಾತ್ರ ನಡ್ಕೊಂಡು ಹೋದ್ರಷ್ಟೇ. ಆ್ಯಕ್ಚುಲಿ ವೈಷ್ಣವಿ ದೇವಿ ದರ್ಶನ ಎಲ್ಲ ಮುಗಿಸ್ಕೊಂಡು ಜನರು ಇಲ್ಲೂ ಕೂಡ ಬಂದು ದರ್ಶನ ಎಲ್ಲ ಮಾಡಿ ಹೋಗ್ತಾರೆ ಅಂತ ಹೇಳ್ತಾಯಿದ್ರು. ಸೊ ಇದು ಬಂದು ಜಮ್ಮುಯಿಂದ 115 ಕಿಲೋಮೀಟರ್ಸ್ ಆಗುತ್ತೆ. ಹಾಗೆ ಕಾಟ್ರದಿಂದ ನಮಗೆ 80 ಕಿಲೋಮೀಟರ್ಸ್ ಅಷ್ಟು ಆಗುತ್ತೆ. ಸೊ ಈ ಒಂದು ಪ್ಲೇಸಲ್ಲೂ ಕೂಡ ನಿಮಗೆ ಒಳ್ಳೊಳ್ಳೆ ಹೋಮ್ ಸ್ಟೇಗಳು ಸಿಗುತ್ತೆ. ರೀಸನಬಲ್ ಪ್ರೈಸಲ್ಲಿ ನಮಗೆ ಹೋಟೆಲ್ ರೂಮ್ಸ್ಗಳನ್ನ ನಮಗೆ ಇಲ್ಲಿ ಅವೈಲಬಲ್ಸ್ ಇದೆ. ಹಾಗೆ ನಾವೇನಾದರೂ ಕುದುರೆ ಸವಾರಿ ಎಲ್ಲ ಹೋಗಬೇಕು ಅಂದರೆ ಆಧಾರ್ ಕಾರ್ಡೆಲ್ಲ ತಗೊಂಡೋಗಿ ರಿಜಿಸ್ಟರ್ ಮಾಡಿ ಆನಂತರ ನಾವು ಕುದುರೆಗಳಲ್ಲಿ ಹೋಗ್ಬೋದು. ನಮಗೆ ಇಲ್ಲಿ ಕುದುರೆ ಸವಾರಿ ಬಂದು 400 ರುಪೀಸ್ ಚಾರ್ಜ್ ಮಾಡ್ತಾರೆ. ಒಬ್ಬರಿಗೆ 400 ರುಪೀಸ್, ಹೋಗುವಾಗ 200 ಮತ್ತು ಬರುವಾಗ 200 ಈ ಥರ. ಹಾಗೆ ನಾವು ನಡ್ಕೊಂಡು ಬರುವಾಗ ನಮಗೆ ಕೆಲವೊಂದು ಮಂದಿರಗಳು ಸಿಗುತ್ತೆ ಇಲ್ಲಿ. ಆಲ್ಮೋಸ್ಟ್ ಒಂದು 3 ಮಂದಿರಗಳು ಕೂಡ ಇಲ್ಲಿ ಸಿಗುತ್ತೆ. ರಾಮ ಮಂದಿರ ಆಗಿರ್ಬೋದು, ಹಾಗೆ ಲಕ್ಷ್ಮೀ ಗಣೇಶನ ಮಂದಿರ ಮತ್ತು ದುರ್ಗಾದೇವಿಯ ಮಂದಿರ, ಇದೆಲ್ಲ ಕೂಡ ಸಿಗುತ್ತೆ. ಸೊ ಬೈ ವಾಕ್ ಬಂದರೆ ನಮಗೆ ಇದನ್ನೆಲ್ಲ ನೋಡ್ಕೊಂಡು ಆರಾಮಾಗಿ ದೇವ್ರಿಗೆ ದರ್ಶನ ಎಲ್ಲ ಮಾಡ್ಕೊಂಡು ಹೋಗ್ಬೋದು. ಬಟ್ ನಾವು ಹಾರ್ಸಲ್ಲಿ ಹೋಗಿದ್ರಿಂದ ಹಾಗೇ ನಮಸ್ಕಾರ ಮಾಡ್ಕೊಂಡ್ವಿ ಅಷ್ಟೇ. ಹಾಗೆ ಈ ಸ್ಥಳದ ಒಂದು ಮಹಿಮೆ ಏನು ಅಂದರೆ, ಭಸ್ಮಾಸುರ ಎಂಬ ರಾಕ್ಷಸ ಘೋರ ತಪಸ್ಸನ್ನು ಮಾಡಿ ಶಿವನ ಹತ್ರ ಎಲ್ಲ ಒಂದು ವರ ಪಡೆದೇ ಇರ್ತಾನಲ್ವ, ತಾನು ಯಾರೇ ತಲೆ ಮೇಲೆ ಕೈ ಇಟ್ಟರು ಕೂಡ ಅವರು ಭಸ್ಮ ಆಗಬೇಕು ಅನ್ನೋ ಥರ. ಸೊ ಅದನ್ನು ಟ್ರೈ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಶಿವನ ತಲೆ ಮೇಲೇ ಅವನು ಕೈ ಇಡೋಕ್ಕೆ ಬರ್ತಾನಲ್ವ, ಆ ಒಂದು ಟೈಮಲ್ಲಿ ಶಿವ ಬಂದು ಈ ಒಂದು ಗುಹೆಯಲ್ಲಿ ಅವಿತು ಕುಳಿತಿದ್ರು ಅನ್ನೋ ರೀತಿ ಒಂದು ಪುರಾಣ ಕಥೆಯ ಒಂದು ಉಲ್ಲೇಖ ಇದೆ. ಇಲ್ಲೂ ಕೂಡ ನಮಗೆ ವೈಷ್ಣವಿ ದೇವಿ ಟೆಂಪಲ್ಗೆ ಹೋಗುವಾಗ ಯಾವ ಥರ ನೀರಿನ ವ್ಯವಸ್ಥೆ ಎಲ್ಲ ಇದೆ, ಅದೇ ರೀತಿ ಇಲ್ಲೂ ನೀರಿನ ವ್ಯವಸ್ಥೆ ಇದೆ ಮತ್ತು ಟಾಯ್ಲೆಟ್ ಬಾತ್ರೂಮ್ಸ್ ಅನುಕೂಲ ಕೂಡ ಇದೆ. ಹಾಗೆಯೇ ನಮಗೆ ಹೋಗ್ತಾ ಹೋಗ್ತಾ ಒಂದು ಒಳ್ಳೆ ವ್ಯೂ ಕೂಡ. ಸೊ ಫೈನಲಿ ನಾವು ಕುದುರೆದಿ ಸವಾರಿ ಎಲ್ಲ ಮುಗಿದ ನಂತರ ಒಂದು ಪಾಯಿಂಟ್ಗೆ ಹೋಗ್ತೀವಿ. ಸೊ ಅಲ್ಲಿಂದ ಒಂದು 200 ಸ್ಟೆಪ್ಸ್ ಎಲ್ಲ ಹತ್ಕೊಂಡು ಮೇಲ್ಗಡೆಗೆ ಹೋದ್ವಿ. ಸೊ ಫೈನಲಿ ನಾವು ಕೇವ್ ಹತ್ರ ಬಂದ್ವಿ.
ಸುಮಾರು ಒಂದು 500 ಮೀಟರ್ನಷ್ಟು ನಾವು ಈ ರೀತಿ ಗುಹೆಯನ್ನು ಪಾಸ್ ಮಾಡಬೇಕಾಗತ್ತೆ. ಕೆಲವೊಮ್ಮೆ ತವಳ್ಕೊಂಡು ಹೋಗ್ಬೇಕಾಗತ್ತೆ, ಕೆಲವೊಂದು ಸರಿ ಕುತ್ಕೊಂಡು ಹೋಗ್ಬೇಕಾಗಿರುತ್ತೆ. ಆ ರೀತಿಯ ಒಂದು ಗುಹೆ ಇರುತ್ತೆ. ಸೊ ಅದಾದ ನಂತರ ಇದು ಒಳಗಡೆಗೆ ಹೋದ್ಮೇಲೆ ನಾವು ಇಲ್ಲಿ ಕಾಣೋ ಸಿಗುವಂಥದ್ದೇ ನಮಗೆ ಅರ್ಧನಾರೇಶ್ವರಿ ರೂಪದಲ್ಲಿರುವಂತಹ ಒಂದು ಈ ರೀತಿ ಪ್ರತಿಮೆ. ಅದನ್ನು ನಾವು ಪ್ರತಿಮೆ ಅಂತಲೂ ಹೇಳೋಕ್ಕಾಗಲ್ಲ, ಯಾಕಂದರೆ ಅದು ಬಂಡೆಲೇ ರೂಪುಗೊಂಡಿರುವಂಥದ್ದು. ಶಿವ ಪಾರ್ವತಿ ಎರಡು ಅಟ್ಯಾಚ್ ಆದಂಗೆ ಕಾಣುತ್ತೆ, ಅಂದರೆ ಅರ್ಧನಾರೇಶ್ವರಿ ರೂಪದಲ್ಲಿ ಕಾಣುತ್ತೆ. ಹಾಗೆಯೇ ಸುಬ್ರಹ್ಮಣ್ಯನ ನಾವು ಒಂದೇ ಬಂಡೆಯಲ್ಲಿ ನೋಡ್ಬೋದು, ಹಾಗೆ ಗಣೇಶನ ವಿಗ್ರಹವನ್ನು ಕೂಡ ನಾವು ಒಂದೇ ಬಂಡೆಲೇ ನೋಡ್ಬೋದು. ತನ್ನ ಪರಿವಾರ ಸಮೇತ ಇಲ್ಲಿ ಬಂದು ಶಿವ ಕೂತಿದ್ದಾನೆ ಅನ್ನೋದು ಒಂದು ನಂಬಿಕೆ ಕೂಡ ಇದೆ ಇಲ್ಲಿ. ಹಾಗೆಯೇ ಇಲ್ಲಿನ ಅರ್ಚಕರು ನಮಗೆ ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮಾಡಿಕೊಡ್ತಾರೆ. ಅದೊಂಥರ ಸಮಾಧಾನ ಆಗುತ್ತೆ, ಯಾಕಂದರೆ ಅವರು ನಮ್ಮ ಕೈಲೇ ನೀರೆಲ್ಲ ಹಾಕಿಸಿ ದೇವರ ವಿಗ್ರಹಗಳಿಗೆ ಹಾಕಿಸ್ತಾರೆ. ಅದೊಂಥರ ಮನಸ್ಸಿಗೆ ತೃಪ್ತಿ ಅಂತ ಅನಿಸುತ್ತೆ. ಸೊ ಶಿವಲಿಂಗದ ಆಕಾರ ಬಂದು ಈ ರೀತಿಯಾಗಿದೆ ಇಲ್ಲಿ. ಸೊ ಕೇವ್ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. ಎಲ್ಲ ನ್ಯಾಚುರಲ್ ಆಗಿರೋದ್ರಿಂದ ಏನೋ ಒಂಥರ ಆಶ್ಚರ್ಯ ಆಗುತ್ತೆ ನೋಡ್ತಾ ಇದ್ದರೆ ಅದು ಸುತ್ತಮುತ್ತ. ಹಾಗೆಯೇ ಆರ್ಟಿಫಿಷಿಯಲ್ಗೂ ಕೂಡ ಒಂದು ಕೇವ್ ಮಾಡಿದ್ದಾರೆ, ಅದ್ರ ಮುಖಾಂತರ ಕೂಡ ಹೋಗ್ಬೋದು ಇಲ್ಲಿ. ಹಾಗೆ 24 ಗಂಟೆಗಳು ಕೂಡ ಈ ಒಂದು ಶಿವಲಿಂಗದ ಮೇಲೆ ನೀರು ಒಂಥರ ಸಣ್ಣದಾಗಿ ಜಿನುಗ್ತಾನೆ ಇರುತ್ತೆ. ಈ ಬಂಡೆ ಪೂರ್ತಿ ಜಿನುಗ್ತಾ ಇರುತ್ತೆ ಅದು. ಸೊ ಫೈನಲಿ ಮುಗಿಸ್ಕೊಂಡು ಅದಾದ ನಂತರ ಮೆಟ್ಲೆಲ್ಲ ಇಳ್ಕೊಂಡು ವಾಪಸ್ ಬರ್ತಾ ಇದ್ವಿ. ಸೊ ಇವತ್ತು ಶ್ರೀನಗರಕ್ಕೆ ಹೋಗೋದು ಕ್ಯಾನ್ಸಲ್ ಆಗಿದ್ರೂ ಕೂಡ ನಮಗೆ ಏನೋ ಒಂಥರ ಇವತ್ತು ಬ್ಲೆಸ್ಡ್ ಫೀಲ್ ಆಯಿತು. ಯಾಕಂದರೆ ಶಿವನ್ ಟೆಂಪಲ್ ತುಂಬಾ ಚೆನ್ನಾಗಿತ್ತು. ಹಾಗೆಯೇ ವ್ಯೂ ಕೂಡ ಅಷ್ಟೇ, ಇಲ್ಲಿ ಪ್ರತಿಯೊಂದು ವ್ಯೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ನಿಮಗೆ ಕೆಳಗಡೆ ಬಂದರೆ ಒಂದಷ್ಟು ಶಾಪ್ಸ್ಗಳೆಲ್ಲ ಇರುತ್ತೆ, ಶಿವನ ವಿಗ್ರಹಗಳು, ಹಾಗೆಯೇ ಮಕ್ಕಳ ಆಟಕ್ಕೆ ಸಾಮಾನುಗಳಾಗಿರ್ಬೋದು, ಸರ, ಬಳೆ ಈ ಥರದ್ದೆಲ್ಲ ಸಿಗುತ್ತೆ. ಸೊ ನೀವು ಬೇಕಂದರೆ ಪರ್ಚೇಸ್ ಮಾಡ್ಬೋದು. ನಾನಿಲ್ಲಿ ಈ ಥರದ್ದು ಒಂದು 4 ಸರಗಳನ್ನ ತಗೊಂಡೆ. ಹಾಗೆಯೇ ಆದಿಯೋಗದ್ದು ಒಂದು ಸ್ಟ್ಯಾಚ್ಯೂ ಕೂಡ ಪರ್ಚೇಸ್ ಮಾಡಿದೆ. ಸೊ ಫೈನಲಿ ಶಿವಕೋರಿ ಟೆಂಪಲ್ದೆಲ್ಲ ಮುಗಿಸ್ಕೊಂಡು ಅದಾದ ನಂತರ ವಾಪಸ್ ಮತ್ತೆ ಕುದುರೆಲೇ ಬಂದ್ವಿ. ಇಲ್ಲೂ ಸ್ವಲ್ಪ ಚಿಕ್ಕ ಕುದುರೆ ಇತ್ತು, ಬಟ್ ಅಲ್ಲಿ ನಮಗೆ ವೈಷ್ಣವಿ ದೇವಿ ಟೆಂಪಲಲ್ಲಿ ತುಂಬ ಎತ್ತರದ ಕುದುರೆ ಇತ್ತು. ಆವಾಗ ಒಂಥರ ಭಯ ಆಗಿತ್ತು. ಇವಾಗ ಅಷ್ಟೊಂದು ಭಯ ಅಂತ ಅನ್ನಿಸ್ಲಿಲ್ಲ, ಸ್ವಲ್ಪ ಕಂಫರ್ಟ್ ಫೀಲ್ ಆಗಿತ್ತು. ಇದು ಸ್ವಲ್ಪ ಚಿಕ್ಕ ಕುದುರೆ ಆಗಿರೋದ್ರಿಂದ. ಆ್ಯಕ್ಚುಲಿ ಹೋಗುವಾಗ ಎಲ್ಲ ಜೊತೇಲಿದ್ವಿ, ಹಾಗಾಗಿ ಆಟೋದಲ್ಲಿ ಹೋಗಿದ್ವಿ. ಬಟ್ ಇವಾಗ 2 ಮೆಂಬರ್ಸ್ ಮಾತ್ರ ಇದ್ವಿ. ಅಲ್ಲಿ ಇಲ್ಲಿ ಥರ ಚಿಕ್ಕ ಆಟೋಗಳು ಬರುತ್ತಲ್ಲ, ಆ ಥರ ಯಾವುದೂ ಇಲ್ಲ. ಇಲ್ಲಿ 10 ಮೆಂಬರ್ಸ್ ಕುತ್ಕೊಳ್ಳುವಂತಹ ಆಟೋಗಳು ಮಾತ್ರ ಇದ್ದಿದ್ದು. ಸೊ ವಾಕಬಲ್ ಡಿಸ್ಟೆನ್ಸಲ್ಲೇ ಇತ್ತು ಹೋಟೆಲ್ ರೂಮ್, ಹಾಗಾಗಿ ನಡ್ಕೊಂಡು ಹೊರ್ಟೋಗೋಣ ಅಂತ ಹೇಳ್ಬಿಟ್ಟು ಜಸ್ಟ್ ವಾಕಲ್ಲೇ ಹೋದ್ವಿ.
ಹಾಗೆ ಇಲ್ಲೂ ಕೂಡ ಶಾಪ್ಸ್ಗಳು ತುಂಬಾ ಇದೆ. ಶಾಲುಗಳು ಮತ್ತು ಸ್ವೆಟರ್ಸ್ ಈ ಥರ ಸೇಲ್ಗಳನ್ನೇ ಜಾಸ್ತಿ ಇತ್ತು. ಈ ಒಂದು ಟೆಂಪಲ್ ಸೈಡ್ ಅಲ್ವಾ, ಜಮ್ಮು ಕಾಶ್ಮೀರ ಟೂರಿಸ್ಟ್ಗಳು ಜಾಸ್ತಿ ಆಗಿರೋದ್ರಿಂದ ಈ ಥರ ಐಟಮ್ಸ್ಗಳನ್ನೇ ಇಲ್ಲಿ ಜಾಸ್ತಿ ಇತ್ತು. ಸೊ ಫೈನಲಿ ಹೋಟೆಲ್ ರೂಮ್ಗೆ ಹೋಗಿ, ಸೊ ಅದಾದ ನಂತರ ಸಂಜೆ ಟೀ ಕಾಫಿ ಎಲ್ಲ ಕೊಟ್ಟರು. ಸೊ ಸಂಜೆ ಟೀ ಕಾಫಿ ಮುಗಿಸಿ
ಇವಾಗ ಟೈಮ್ ಬಂದು 7:15. ಹಂಗಾದ್ರೆ ವೆದರ್ ನೋಡಿ ಹೆಂಗಿದೆ, ಇನ್ನೂ ಕತ್ಲೆನೇ ಆಗಿಲ್ಲ. ಹಾಂ, ಇನ್ನೂ ಕತ್ಲೆನೇ ಆಗಿಲ್ಲ ಇಲ್ಲಿ. ಇನ್ನೂ ಇಷ್ಟೊಂದು ಬೆಳಕೈತೆ 7:15 ಆಗಿದ್ರೆ.
ಸೊ ನಾಳೆ ಏನಾಗುತ್ತೋ ಏನೋ ಒಂದು ಐಡಿಯಾ ಕೂಡ ಇರಲಿಲ್ಲ. ಸೊ ನೋಡೋಣ ಅಂತ ಹೇಳಿ ಜಸ್ಟ್ ಅವತ್ತೆಲ್ಲ ಪೂರಿ ಸಾಗು ವಡೆ ಎಲ್ಲ ಮಾಡಿದರು. ಸೊ ಊಟ ಎಲ್ಲ ಮುಗಿಸಿದ್ವಿ. ಸೊ ನೆಕ್ಸ್ಟ್ ನಮಗೆ ಏನಾಗುತ್ತೆ, ಬೆಳಿಗ್ಗೆ ಶ್ರೀನಗರ್ ರೋಡ್ ಓಪನ್ ಆಗುತ್ತಾ ಇಲ್ವೋ ಅನ್ನೋದೊಂದು ಡೌಟ್, ಒಂದು ಕ್ವಶನ್ ಮಾರ್ಕ್ ಎಲ್ಲರಲ್ಲೂ ಇತ್ತು. ಸೊ ಇದಾಗಿತ್ತು ಇವತ್ತಿನ ನನ್ನ ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಸಿಗೋಣ ಮತ್ತೊಂದು ಹೊಸ ವಿಡಿಯೋದಲ್ಲಿ. Till then bye, take care, thank you for watching.